ಎಲ್ಲ ಅವನ ಹತ್ರ ಸ್ಟೇಟ್ಮೆಂಟ್ ತರಿಸಿ.
ನಿಮ್ಮ ಬಿಲ್ಡಿಂಗೇ ಒಂದು ಲೈಟ್ ಹಾಕಿಲ್ಲ ಎಂಟ್ರೆನ್ಸ್ ಅಲ್ಲಿ. ನೀನು ಇನ್ನೇನು ಊರಿಗೆಲ್ಲ ಲೈಟ್ ಹಾಕಿರ್ತೀಯ?
ಯುವ ಮೇಡಮ್ ಕರಿ, ಮೇಡಮ್ ಬನ್ನಿ
ದುಡ್ಡಿಲ್ವಾ? ನಾನು ಕೊಳ್ಳ ದುಡ್ಡು ಗ್ರಾಮ ಪಂಚಾಯತ್ ಬೋರ್ಡ್ ಹಾಕಕ್ಕೆ ಬೋರ್ಡ್ ನಾನು ತಂದಾಕ್ಲಾ?
ವೇಣು ಅಲ್ಲಿ ಏನ್ ಮಾಡ್ತೀರಾ ಮೇಡಮ್ ಅಲ್ಲಿ?
ನಮ್ಮ ಸುರೇಶ್ ಸುರೇಶ್
ನೀವು ಹೇಳಿ, ಡೈರೆಕ್ಷನ್ ಕೊಡಿ ಸಾಕು. ಎಲ್ಲ ಸುತ್ತುತ್ತೆ, ಯಾವುದು ಬರಲ್ಲ ಬಿಡಿ. ಈಗ ಇವ್ರು NOCಗಳು ಎಲ್ಲ ಕೊಟ್ಟಿರೋದೆಲ್ಲ ಆನ್ಲೈನ್ ಇದೆಯಾ?
ಏನು ಅನ್ಫಾರ್ಚುನೇಟ್ಲಿ ನಿಮ್ಮ ಮಂಡ್ಯ ಜನಕ್ಕೆ ಆ ಅಂಬರೀಷ್
ಈಗ ಯಾವುದು
ಆನ್ಲೈನ್.
ಗಂಡು ಗಳಿಗಳು.
ಹೋಗಪ್ಪ ತಂದೆ ಬೇಗ.
ನಾನು ದುಡ್ಡು ಕೊಡ್ತೀನಿ, ಇವತ್ತು ತಗೋಬಾರ ಬಲ್ಪ್ ಹಾಕ್ಸು. ನಾರಾಯಣ ಸ್ವಾಮಿ ದುಡ್ಡು ಕೊಡು ಅವನಿಗೆ. ಮೈ ಮನಿ.
ನಾನು ತರ್ತೀನಿ ಸರ್, ತರ್ಸ್ಬಿಟ್ಟು ನಾನು ತರ್ತೀನಿ.
ಹಾಕ್ಸ್ತೀನಿ ಸರ್ ಒಂದು.
ನಾಚಿಕೆ ಆಗ್ಬೇಕ್ರಿ.
ಹಾಕ್ಸ್
ನಿಮ್ಮ ಬಿಲ್ಡಿಂಗೇ ನಿಮ್ಗೆ ಲೈಟ್ ಇಲ್ಲ. ಎಷ್ಟು ಪಂಚಾಯತಿಗೆ ಹಾಕಿದ್ರಿ? ನಿಮ್ಮೆಲ್ಲ ಊರಿಗೆ ಹೋಗೋಣ ನಡೀರಿ ಇವಾಗ, ಎಲ್ಲ ಅಲ್ಲಿ ಹೋಗೋಣ. ಎಷ್ಟು ಚರಂಡಿ ಕ್ಲೀನ್ ಮಾಡಿದ್ದೀರಾ, ಎಷ್ಟು ಲೈಟ್ ಹಾಕಿದ್ದೀರಾ, ನಡೀರಿ ಹೋಗೋಣ. ಏನ್ರಿ ಸುನೀಲ್ ಈ ಥರ ಮಾಡ್ತೀರಿ ನೀವು? ಯಾವ್ರವ್ರು ನಿಮ್ಮದು?
ಸರ್, ಇಲ್ಲಿ.
ನಿಮ್ಮ ಲೆಕ್ಕಕ್ಕೆ ಇಲ್ಲ. ಲೈಸೆನ್ಸ್ ಅಲ್ಲ ಇದೆಲ್ಲ ನಿಮಗೆ? ಈ ಪೋಸ್ಟ್ ಲೈಸೆನ್ಸಾ? ಲೈಸೆನ್ಸ್ ಜನಗಳಿಗೆ ಸೇವೆ ಮಾಡೋಕ್ಕಿರೋ ಪೋಸ್ಟ್ ಇದು ಅಲ್ವಾ? ನೀವು ಸೇವೆ ಮಾಡ್ತಾ ಇದ್ದೀರಾ, ನೀವು ಸೇವೆ ಮಾಡ್ಕೊಳ್ಳಲ್ಲ ನೀವು. ಇದು ಸ್ಟೈಲಾ?
ಇಲ್ಲ ಸರ್, ನಿನ್ನೆ ಮೊನ್ನೆ ಸ್ವಲ್ಪ ಹಾಸ್ಪಿಟಲ್ ಕೆಲಸ.
ಫಿಲಿಮ್ ಸ್ಟೈಲು.
ಯಾವ್ಯಾವ ಕಡೆ ಕೆಲಸ ಮಾಡಿದ್ದೀರಪ್ಪ PDO ಆಗಿ?
ಸರ್, ಉಂಡಳ್ಳಿ
ವಾಚನೆ
ಹಾಂ,
ಮತ್ತು ಉಪ್ಪರ್ಕನಹಳ್ಳಿ, ಹಳವಾಡಿ, ಮಂಡ್ಯ.
ನಾಲ್ಕನೇದ ಇದು
ಹ್ಞೂ.
ದುಡ್ಡು ತೊಗೊಂಡ್ರ ಚೆಕ್ ಮಾಡಿದ್ರ?
ಏನೋ ಕೊಡ್ತಾ ಇದ್ದಾರೆ.
ತಗೊಂಡು ಚೆಕ್ ಮಾಡಿ. This is unfortunately madam, yo madam,
biometric biometric
sir biometric
ಪ್ರತಿಯೊಂದು ಪಂಚಾಯತ್ ಇದೆ ಗತಿ ಅನ್ಸುತ್ತೆ. ನೀವು ಸ್ಟ್ರಾಂಗ್ ಆಗಿ ಇದ್ರೆ ನೋ ಯೂಸ್. ಅಲ್ಲಮ್ಮ, ಒಂದು ಲೈಟ್ ಇಲ್ಲ ಇಲ್ಲಿ. ಕತ್ತಲಲ್ಲಿ ಬಂದಿದ್ದೀವಿ. ಅವರು ನಮ್ಮ DC ಅವ್ರ ಪಾಪ ಬ್ಯಾಟ್ ಹಾಕ್ತಾರೆ ನನಗೆ. ಇನ್ನು ಪಂಚಾಯತ್ ಏನು ಇಟ್ಕೋತಾರೆ? ಪಂಚಾಯತ್ ಆಫೀಸ್ ಏನಿಲ್ಲ.
ಮೇಡಮ್ ಬಂದೇ ಇಲ್ಲ.
5 ಪಂಚಾಯತ್ಗಳು ಏನು ಇಟ್ಕೋತಾರೆ? ಐದು ಹಳ್ಳಿನ,
ಏನ್ ಬಂದ್ರಿ,
ಹಾಂ ಸರ್.
6 ಹಳ್ಳಿ ಎಲ್ಲ ಇದೆ ಗತಿದೆ, ಕತ್ಲಲ್ಲಿದೆ.
ಏನ್ ಬಂದ್ರಿ ಹೇಳಿ? DC bill 100-200 ರೂಪಾಯಿ ಅಲ್ಲ ರೀ, ನಿಮ್ಮ ಮನೆ ದುಡ್ಡಾದ್ರೆ ಬಿಟ್ಬಿಡ್ರಿ.
ಇಲ್ಲ ಸರ್, ಹಾಕ್ತಾರೆ.
ಯಾವ ಒಂದು ಸೈನ್ ಆಗಿಲ್ಲ ಮೇಡಮ್. DC bill register ಎಲ್ಲ ಇದೆ.
ಒಂದು 15 ದಿನ ಒಂದ್ಸಲ ಕುತ್ಕೊಂಡು ಎಲ್ಲ ಕಡೆ
ಯಾಕೆ ಬಿಡ್ತೀರಿ ನೀವು? Why don't you take action against him?
ಪಾ ಟ್ರೇಡ್ ಲೈಸೆನ್ಸ್ ಎಷ್ಟು ಕೊಟ್ಟಿದ್ಯಪ್ಪ ಇಲ್ಲಿ?
ಇವಾಗ ಹೇಳಿದ್ದೀರಾ
ಇದೆ ಸರ್, ಎಲ್ಲ ಕೂಡ ಅದು ಆನ್ಲೈನಲ್ಲಿ.
ನೀನು ಏನು ಕೊಡಲ್ಲ, ಎಲ್ಲ ಆನ್ಲೈನ್. ನೀನು ಬಾಯಿ ಮಾತು.
ಲಾಸ್ಟ್ ಏಪ್ರಿಲಿಂದ ಸಿಗ್ನೇಚರ್ ಆಗಿಲ್ಲ PDO.
ಯಾಕ್ರಿ?
ನೀವು ಒಟ್ಟಿಗೆ ಮಾಡೋದು ಸಿಗ್ನೇಚರು ಟೈಮ್ ಇದ್ದಾಗ.
ಇಲ್ಲ ಮೇಡಮ್, ನಮ್ಮ SD ಅವರು ಒಂದಿನ ಅಲ್ಲಿ ಒಂದಿನ ಇಲ್ಲಿ ಅಂತೇಳಿ ಅವ್ರು ಕ್ಲೀನ್ ಮಾಡ್ಕೊಂಡು ಎಲ್ಲ ಬರ್ತಾರೆ.
ಮತ್ತೆ ಅವ್ರಿಗೆ ಹೇಳಿದ್ರೆ ನಿಮ್ದು ಅದೇ ರೀತಿ ಅಲ್ಲ.
ಮಾಡ್ಕೊಂಡಿದ್ದೀನಿ ಸರ್.
ಬಂದ ಅಲ್ಲಿಂದ ಬರ್ತಾರೆ.
ಅವ್ರು ಬರ್ಕೊಡ್ಬೇಕು ಮೇಡಮ್.
ಬರ್ದಿ ಲೇಬಲ್
ಅಲ್ಲ ರೀ ಸುನೀಲ್,
ಹಾಂ ಸರ್.
ನಿಮ್ಗೆ ಎಷ್ಟು ವಯಸ್ಸು?
41 sir, 41.
ನಿಮಗಿಂತ ನಾನು ಎಷ್ಟು ವರ್ಷ ದೊಡ್ಡ ಗೊತ್ತಾ?
ಹೋಗ್ತಾ.
24 ವರ್ಷ ದೊಡ್ಡವ್ರು ನಿಮ್ಗಿಂತ. 5,000 ಕೇಸ್ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀನಿ. ಈ ಸೈನ್ ಹಾಕಕ್ಕೆ ಎಷ್ಟೊತ್ತಾಗುತ್ತೆ ರೀ? ಅಪ್ ಟು ಡೇಟ್ ಅವತ್ತವತ್ತು ಇರಬೇಕು. ಏನು 40 ಹುಡುಗರಿ ನೀವು?
ಫೋಟೋದಲ್ಲೇನೆ.
ಹುಡುಗರು ನೀವು ಏನು ಮಾಡ್ಬೇಕು ಹೇಳಿ? ನಾವು ದೇಶ ದ್ರೋಹ ಮಾಡ್ತಾ ಇಲ್ವಾ? ಅಲ್ಲಿ ನಮ್ಮ ಸೈನಿಕರು ಒಂದೊಂದು ಸೆಕೆಂಡ್ ಸಾಯ್ತಾರೆ. ಇವತ್ತು ಮದುವೆ ಆಗಿ ನಾಳೆ ಯುದ್ಧಕ್ಕೆ ಹೋಗ್ತೀವಿ ಅಂತಾರೆ ಅವರು. ಆ ಹೆಣ್ಮಗಳೊಬ್ಳು 10 ತಿಂಗಳು ಮಗು ಈಗ ಕೊಟ್ಬಿಟ್ಟು ದೇಶ ಮುಖ್ಯ ಮಗು ಮುಖ್ಯ ಅಂತ ವಾಪಸ್ ಹೋಗ್ತಾರೆ ಯುದ್ಧ ಮಾಡೋಕ್ಕೆ. 40 ವರ್ಷ ನೀವು ಹೆಂಗಿರ್ಬೇಕು ಗೊತ್ತಾ? ನಿಮ್ದು ಬೇರೆ ಥರ ಯುದ್ಧ ಅಲ್ವಾ? ದೇಶ ಸೇವೆ ಮಾಡ್ತಾ ಇಲ್ಲ, ಬೇರೆ ಥರ ಯುದ್ಧ ನಿಮ್ಮದು. ವಸೂಲಿ ಮಾಡ್ಕೊಂಡು ಎಷ್ಟಾದ್ರೂ ಮಾಡ್ಕೊಂಡು ಹೋಗೋಣ ಅಂತ ಅಷ್ಟೇ.
ಇಲ್ಲ ಸರ್.
ಒನ್ ಡೇ 20-20 ಮ್ಯಾಚ್ ಇದ್ದಂಗೆ. ಬೇಜಾರಾಗತ್ತೆ ರೀ, ನೋವಾಗತ್ತೆ ರೀ ನಿಮ್ಮ ಆಟಿಟ್ಯೂಡು. ಇಷ್ಟೊಂದು ಫೈಲ್ ಇಟ್ಕೊತೀರಾ, ಹೆಂಗ್ರಿ ಮಾಡಬೇಕು ನಾವು? ಹಾಂ, ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ? ಸಂಬಳ ತಗೊಂತಿರ್ತಾನೆ, ಟ್ಯಾಕ್ಸ್ ಪೇಯರ್ಸ್ ಮನಿ ನಾವೆಲ್ಲ ತಗೊಳ್ಳೋದು. ಆತ್ಮಸಾಕ್ಷಿ ಬದುಕಬೇಕಲ್ಲ ನಾವು, ಒಪ್ಪುತ್ತಾ ಮನಸ್ಸು ಒಂದೇ. ಹೇಳ್ರಿ ಸುನೀಲ್ ಸಾಹೇಬ್ರೆ, ಹೆಂಗೆ ಜೀವನ ಮಾಡ್ತೀರಿ?
ಒಪ್ಪಲ್ಲ ಸರ್.
ತಿದ್ದಕ್ಕಾಗಲ್ವಾ ಇದೆಲ್ಲ?
ಮಾಡಿ
ಅಪ್ಡೇಟ್ ಮಾಡೋಕ್ಕಾಗಲ್ವಾ ನೀವು? ನಿಮ್ಮ office, you are the master. ನಿಮ್ಮ ಯುವ ಹೇಳಕ್ ಮೊದಲೆಲ್ಲ ನೀಟಾಗಿ ರೆಡಿ ಇಟ್ಕೋಬೇಕು. ಯಾರು ಕೇಳ್ತಾರೆ? ನಾವೇನು ಕೇಳಂಗಿಲ್ಲ. ಎಲ್ಲ ನೋಡ್ಬಿಟ್ಟಿದ್ರೆ ಗುಡ್ ಅಂದ್ಬಿಟ್ಟು ಹೋಗ್ತಾ ಇದ್ದೆ ನಾನು. ಇವಾಗ ಏನು ಅನ್ಬೇಕು ನಾನು? ಇವಾಗ ಏನು ಅನ್ಬೇಕ್ರಿ? ಗುಡ್ ಅನ್ಬೇಕಾ ಬೇಡ ಅನ್ಬೇಕಾ ನಾನು ನಿಮಗೆ? ಬೇಜಾರಾಗತ್ತಪ್ಪ. ನೀವೆಲ್ಲ ಯಂಗ್ಸ್ಟರ್ಸ್ ರೀ. ಆ ಫಿಲಿಮ್ ಆ್ಯಕ್ಟರ್ ಸ್ಟೈಲಲ್ಲಿ ಇದೆಯಾ? ಯಶ್ ಎಲ್ಲಿ ಹೋಗ್ಬೇಕು ನಿನ್ನ ಮುಂದೆ ಆ ಥರ ಇದೆಯಾ? ಜೀನ್ಸ್ ಪ್ಯಾಂಟ್ ಗಡ್ಡ ಬಿಟ್ಕೊಂಡು ಸ್ಟೈಲಾಗಿ ಅಂತ ಮಾಡ್ಬೇಕಪ್ಪ. ಬೇಜಾರಾಗುತ್ತೆ ನಮಗೆ. ಒಬ್ಬರು ಅವ್ರವ್ರ ಕೆಲಸ ಮಾಡ್ತಾರೆ ಕರೆಕ್ಟಾಗಿ. ಎಲ್ಲೋ ಒಂದು ಕಡೆ we doubt madam EO, she is not supervising properly.
ಇಲ್ಲ ಸರ್, ನಾನು ಎಲ್ಲಾನು ಡೈರೆಕ್ಷನ್ ಮೀಟಿಂಗ್ ಮಾಡಿದಾಗೂ ಎಲ್ಲ ಹೇಳಿದ್ದೀನಿ ಸರ್.
ಎಲ್ಲಮ್ಮ ಇಲ್ಲಿ 50 ಫೈಲ್ ಇದೆ, ಏನಾಗಿದೆ? ಒಂದು ವರ್ಷ, more than 1 year 4 months file ಬಿದ್ದಿದೆ ಇಲ್ಲೇ. ಏನು ಮಾಡಿದೆ ತಾಯಿ? ಸರ್ಪ್ರೈಸ್ ವಿಸಿಟ್ ಮಾಡಿದ್ರೆ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ನೀವು ಮಾಡಲ್ಲ. 46 ಪಂಚಾಯತ್ ಎಲ್ಲಿ ನಿಮ್ಮ ಟೈಮ್ ಇಲ್ಲ ಪಾಪ. ಏನು ಮಾಡಬೇಕು ಅವರಿಗೆ? ಏನು ಬಿಸ್ನೆಸ್ ಮಾಡ್ತೀಯಾ?
ಬಿಸ್ನೆಸ್ ಇಲ್ಲ ಸರ್.
ಇನ್ನೇನು ಕೆಲಸ ನಿನಗೆ? ಎಷ್ಟು ಫೈಲ್ ಬರ್ತಾ ಡೈಲಿ?
ಒಂದು ಸಮಯ ಸಮಯಕ್ಕೆ ಒಂದು 50 ಫೈಲ್, ಒಂದು 50
50. ನಾನು ಹೇಳ್ತಾ ಇಲ್ಲ 2000 ಫೈಲ್ ಸೈನ್ ಹಾಕ್ತೀನಿ ಅಂತ. ಇವಾಗ 3 ದಿವಸ ಇಲ್ಲಿದ್ದು ಹೋದ್ರೆ 5000 ಫೈಲ್ ಸೈನ್ ಹಾಕ್ತೀನಿ ಒಂದೇ ದಿವಸ.
ಸರ್. ಇಲ್ಲಿ ಜನ ಹೆಂಗಂದರೆ, ಇಲ್ಲಿ ಟ್ಯಾಕ್ಸ್ ಕಟ್ಟಬೇಕಂದ್ರೆ ಬರಲ್ಲ ಸರ್.
ಕ್ಯಾನ್ಸಲ್ ಮಾಡ್ರಿ, ಇಶ್ಯೂ ಎಂಡಾರ್ಸ್ಮೆಂಟ್.
ಇಲ್ಲಿ ಟ್ಯಾಕ್ಸ್ಗೂ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಸರ್.
ಇಷ್ಟು ದಿವಸ ಕೊಟ್ಟಿಲ್ಲ ಅಂದ್ರೆ ನೀವು, ನಾವು ಕ್ಯಾನ್ಸಲ್ ಮಾಡ್ತೀವಿ, ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತೀವಿ.
ನಾವು ಪ್ರತಿಯೊಂದು ಪ್ರತಿ
ಟ್ಯಾಕ್ಸ್ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂದರೆ ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾರೆ? ಹಾಂ.
ಸರ್, ಬಡವರು ಇದ್ದಾರೆ, ಕಮ್ಮಿ ಕಟ್ಸಿ ಅಂತಾರೆ, ಇದು ಕಟ್ಟೋದು ಆಗ್ತದೆ, ಹಂಗೆಲ್ಲ ಮಾಡ್ತಾರೆ.
ಏ ಬಡವ್ರೇನ್ರಿ ಇವಾಗ ಎಲ್ಲ ಗೌರ್ಮೆಂಟ್ ಎಲ್ಲ ಫ್ರೀ ಎಲ್ಲ ಕೊಡ್ತಾ ಇದ್ದಾರೆ ಅಂತ ಬಡವರು.
ನಾವು ಎಂಡೋಸ್ಮೆಂಟ್ ಮಾಡಿ ಫೋನ್ ಮಾಡಿ ಬಂದು ಕಲೆಕ್ಟ್ ಮಾಡ್ಕೊಳ್ಳೋದು ಸರ್.
ಮನೆ ಇದ್ದವನು ಬಡವ ಎಲ್ಲ ಆಗ್ತಾನೆ.
ಆಯ್ತಪ್ಪ, ಯಾವ್ಯಾವ ಸ್ಕೀಮಲ್ಲಿ?
ಕೊಟ್ಟಿದ್ದೀವಿ ಸರ್.
No sir,
ಬೇಡ ಸರ್, ಅವರು ಕೈಯಿಂದ ಕೊಡೋದು ಸಾಹೇಬ್ರು.
ನಾನು ಕ್ಲಿಯರ್ ಮಾಡೋಣ ಸರ್. ಇಲ್ಲ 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 ಇಲ್ಲ, ಕ್ಲಿಯರ್ ಮಾಡ್ತೀವಿ ಸರ್.
ನೋ ಸರ್, ನಾನು ಕೊಡ್ಬೇಕು ಇದು ಸುಳ್ಳು.
ಲೋಕಾಯುಕ್ತ ಬೇಡ.
ಏ ಅದು ಎಷ್ಟು ಬಲ್ಪು?
80 ರುಪೀಸ್.
ಬಾಯ್ಲಿ. Let me share my salary to this ಇದಕ್ಕೆ ಪಂಚಾಯತ್ ಆಫೀಸ್ಗೆ. ಹಂಗಾದ ಮಾನ ಮರ್ಯಾದೆ ಬರುತ್ತೆ ನೋಡೋಣ ಅಂತ.
20 ರೂಪಾಯಿ ವಾಪಸ್ ಕೊಡಪ್ಪ, 20 ರೂಪಾಯಿ ವಾಪಸ್ ಕೊಡು.
ಕೂಡ ಮಂಡ್ಯದಿಂದ ಬಂದ್ಬಿಡುತ್ತೆ.
ತೊಂದರೆ ಇಲ್ಲ, ಇರಲಿ, ಪರವಾಗಿಲ್ಲ. ನಮ್ಮ ಜನ ಎಲ್ಲ ಮಂಡ್ಯ, ಇಂಡಿಯಾ ನಂದಲ್ಲ. 100 ರೂಪಾಯಿ ಖರ್ಚು ಮಾಡಿ ಏನಾಗುತ್ತೆ ನಮಗೆ? ಅವ್ರಿಗೆ ಕೊಡು ತಮ್ಮ.
ಸರ್, ಇವಾಗ ಹಾಕ್ಬೇಕು.
ಹಾಕು. ಯಾರೋ ಹಾಕ್ಸವ್ರು ಈಗ ಇದಾ ನಿಂಗೆ ಅಂದುತ್ತಾ?
ಹಾಂ.
ನಾನು ಹಾಕಲ.
ಬೇಡ ಬೇಡ ಸರ್.
ಹುಷಾರು.
ಸ್ವಿಚ್ ಹಾಕಬೇಕು.
ಸ್ವಿಚ್ ಹಾಕಿ.
ಸ್ವಿಚ್ ಹಾಕು, ಸ್ವಿಚ್ ಹಾಕ್ರಿ.
ಕೆಳಗಡೆ ಇರಬೇಕಾ? ಟೂ ವೇ ಇರುತ್ತೆ ನೋಡಿ.
ಕೆಳಗಿರ್ಬೇಕೇನೋ.
ಕೆಳಗಿರುತ್ತೆ.
ಅದು ಸ್ವಿಚ್ ಹಾಕ್ರಿ ಕೆಳಗಡೆ.
ನಡಿ ನಡಿ ನಡಿ.
ಇಲ್ಲಿ ಪಾಯಿಂಟ್ ಮಾಡಿದ್ದಾರೆ ಸರ್, ಬಟ್ ಸ್ವಿಚ್ ಮಾಡಿಲ್ಲ ಅಷ್ಟೇ, ಬೋರ್ಡ್ ಹಾಕಿಲ್ಲ ಅಷ್ಟೇ.
ಲೈಟ್ ಬಿಡಿ ಅಣ್ಣ, ಪ್ರಮಾಣ ಲೈಟ್ ಮಾಡೋಣ.
ಅವರಪ್ಪ ನಾವು ಬರ್ತೀವಿ ಸರಿ.
Thank you, thank you ಅಪ್ಪ. ಕತ್ಲಲ್ಲಿಗೆ ನಾವು ಇನ್ವೆಸ್ಟಿಗೇಷನ್. Thank you. ಇನ್ನೊಂದು ಎಲ್ಲ ಪಾರ್ಟ್ನರ್ಸ್ ಎಲ್ಲದು?
TP madam. ಅಲ್ಲೇ ಅಲ್ಲೇ ಸಿಟಿ.